ನಿಮಗ್ ಪ್ರಮೋಷನ್ ಬಂದು ಈ ದರಿದ್ರ ಎಲ್ಲ ಕಳ್ಕೊಂಡು ನಮ್ಮನ್ ಸಾಕೋ ಯೋಗ್ಯತೆ ಬಂದಾಗ ನನ್ ಮಗನ್ ಕರ್ಕೊಂಡು ಈ ಮನೆಗ್ ಬರ್ತೀನಿ. Good bye.
ರಾಣಿ, ರಾಣಿ.
ನಾನು ಬದುಕಿರೋದೇ ವೇಸ್ಟ್, ನಾನು ಸಾಯಲೇಬೇಕು.
ಎಸ್, ನಾನೇ ಸಾಯ್ಬೇಕು, ನಾನೇ ಸಾಯ್ಬೇಕು.
ಸಾಯೋದೇ ವಾಸಿ.
ಸಾಯಿರಾಮ್ ಸರ್, ತುಂಬ ವರ್ಷ ನಂತರ ಬಳ್ಳಾರಿ ಬಂದಿದ್ದೀನಿ. ಮಾಧ್ಯಮ ಮಿತ್ರರೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ನಾನು ಎಂತೆಂಥ ಚಿತ್ರಗಳು ಮಾಡಿಲ್ಲ ಅನ್ನೋದು ನಿಮ್ಗೆ ವಿಷಯ ಗೊತ್ತು. ಈ ಶೀರ್ಷಿಕೆ ಯಾಕೆ ಇಟ್ಕೊಂಡಿದ್ರೆ ಅಂದರೆ, ಅದಕ್ಕೊಂದು ವಿಶೇಷ ಇದೆ ಈ ದಿನಕ್ಕೆ. ಸೆಪ್ಟೆಂಬರ್ ಅಂತಂದರೆ ವಿಶ್ವ ಆತ್ಮಹತ್ಯಾ ನಿವಾರಣಾ ದಿನ, ವರ್ಲ್ಡ್ ಸೂಯಿಸೈಡ್ ಪ್ರಿವೆನ್ಷನ್ ಡೇ. ಆತ್ಮಹತ್ಯೆ, ಶ್ರೀಮಂತರ ವ್ಯಾಪಾರದಲ್ಲಿ ಸೋತು ಅವರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ ಅನ್ನೋ ವಿಷಯ ನಿಮ್ಮೆಲ್ಲರಿಗೂ ಗೊತ್ತು. ನಾವು ಹೇಳೋದೊಂದೇ, ಭಗವಂತ ನಮಗೆಲ್ಲ ಕೊಟ್ಟಿದ್ದಾನೆ. ನಮ್ಮ ನಂಬ್ಕೊಂಡಿರೋರು ಏನಾಗ್ತಾರೆ, ನಮ್ಮ ಹಿಂದಿನವ್ರು ಏನಾಗ್ತಾರೆ? ಒಂದು ಸಲ ಒಂದು ಕ್ಷಣವಾಗಿ ಈ ಸೆಪ್ಟೆಂಬರ್ 10 ಹೇಳಕ್ಕೆ ಇಷ್ಟಪಡ್ತೀನಿ. ಸಾವು ಅಂದ್ರೆ ಭಗವಂತ ಕೊಡಬೇಕು. 100 ವರ್ಷ ಆಯುಷ್ ಅಂತ, ಶತಾಯುಷ್ ಅಂತ ನಾವು ಆಶೀರ್ವಾದ ಮಾಡ್ತೀವಿ ನಾವು. ಯಾಕೆ? ಕಷ್ಟ ಇದ್ರು ಸುಖ ಇದ್ರು ಎಲ್ಲ ತಡ್ಕೊಂಡು ಮುಂದಕ್ಕೆ ಹೋಗಿ 100 ವರ್ಷ ಬಾಳ್ಬೇಕು, ಚೆನ್ನಾಗಿರ್ಬೇಕು ಅನ್ನೋದೇ ದೇವರ ಆಶೀರ್ವಾದ. ಅಂತ ಭಗವಂತ 100 ವರ್ಷ ಬದುಕಲಿ ಬಾಳಲಿ ಅಂತ ಆಶೀರ್ವಾದ ಮಾಡುವಾಗ ನಾವ್ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು? ಅದಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೋಬಾರದು ಅನ್ನೋದು. ಆತ್ಮಹತ್ಯೆ ಮಾಡ್ಕೋಬೇಕಂದ್ರೆ ಮನುಷ್ಯ ಎಷ್ಟೋ ಫ್ರಸ್ಟ್ರೇಷನ್ ಹೋಗಿರ್ತಾನೆ. ಇನ್ನು ಕಷ್ಟ, ನಾನು ಬದುಕೇನು ಸಾಧಿಸದೆ, ಎಷ್ಟೋ ಧೈರ್ಯ ಬೇಕು. ಎಷ್ಟೋ ಸಾವು ಬೇಕಾದಷ್ಟು ದಾರಿಗಳಿದೆ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ. ಎಲ್ಲ ಯೋಚನೆ ಮಾಡ್ತಾರೆ, ಈ ರೀತಿ ಸತ್ರೆ ಹೇಗೆ, ಆ ರೀತಿ ಸತ್ರೆ ಹೇಗೆ, ಏನೇನೋ ಏನೇನೋ ಯೋಚನೆ ಮಾಡ್ತಾರೆ. ಸಾಯ್ಬೇಕಂದ್ರೆ ಧೈರ್ಯ ಬೇಕು. ಫಾರ್ ಎಕ್ಸಾಂಪಲ್, ಒಂದು ನೇಣು ಹಾಕೋಬೇಕು ಅನ್ಕೊಂಡ್ರಿ, ಎಷ್ಟೋ ಧೈರ್ಯ ಬೇಕು. ಸಾಯಕ್ಕಷ್ಟು ಧೈರ್ಯ ಮಾಡ್ತಾ ಇದ್ರಲ್ವಾ, why can't ಬದುಕಕ್ಕೆ ಯಾಕೆ ಧೈರ್ಯ ಮಾಡಬಾರ್ದು? ಧೈರ್ಯ ಮಾಡಿ, ನಿಮ್ಮ ತಾಯಿ ಹತ್ರ ಡಿಸ್ಕಸ್ ಮಾಡಿ, ನಿಮ್ಮ ತಂದೆ ಹತ್ರ ಕೇಳ್ಕೊಂಡು.
ಥರ ಪ್ರಮೋಷನ್ ಮಾಡಿ. ಸೊ ಈ ಒಂದು ಅವಕಾಶ ಕೊಟ್ಟಿರೋದಕ್ಕೆ ಧನ್ಯವಾದ. Thank you.
ಇಲ್ಲ, ಮುಗೀತು ಸರ್, ಅವ್ರದ್ದೆಲ್ಲ ಮುಗೀತು ಸರ್, ಮುಗೀಲಿ ಮುಗೀಲಿ.
ಸಾಯಿಪ್ರಕಾಶ್ ಸರ್ ಫಸ್ಟಿಂದ ಪರಿಚಯ ಇದ್ದಾರೆ. ಈ ಸಿನಿಮಾಗಳೆಲ್ಲ almost all most of the pictures ನಾನೇ ಹಾಕಿದ್ದೀನಿ ಇಲ್ಲಿ ಬಳ್ಳಾರಿನಲ್ಲಿ. ಬಟ್ ಇವರು ತೆಗೆದ, ಬಟ್ ಎಷ್ಟೋ ಒಳ್ಳೆ ಸಿನಿಮಾ ಮಾಡಿದ್ದಾರೆ ಇವರು. ಈ ಸಿನಿಮಾ ಇವರು ಸೆಲೆಕ್ಟ್ ಮಾಡ್ಕೊಂಡಿದ್ದು ತುಂಬ ಗ್ರೇಟ್ ಅಂತ ಹೇಳ್ಬೋದು. ಸೆಪ್ಟೆಂಬರ್ 10 ಅವ್ರು ಸಾರ್ ಹೇಳ್ದಂಗೆ ಡಾಕ್ಯುಮೆಂಟರಿ ಸಿನಿಮಾನ ಅಟೆಂಡ್ ಮಾಡಿ.